Sports Mail ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ಸ್ನೇಹಿತರೆ, ರಾಜಸ್ಥಾನದ ಉದಯ್ಪುರದಲ್ಲಿ ನಡೆಯುತ್ತಿರುವಂಥ ರಾಷ್ಟ್ರೀಯ ಅಗ್ನಿಶಾಮಕ ದಳದ ಕ್ರೀಡಾಕೂಟದಲ್ಲಿ ಉಡುಪಿಯ ಪ್ರಮುಖ ಅಗ್ನಿಶಾಮಕ ದಳ ಕೇಂದ್ರದ ಉದ್ಯೋಗಿ ಅಶ್ವಿನ್ ಸನಿಲ್ ಅವರು ಎರಡು ಚಿನ್ನದ ಪದಕ ಹಾಗೂ ಒಂದು ಬೆಳ್ಳಿ ಪದಕ ಗೆದ್ದು ಸೆಪ್ಟೆಂಬರ್ನಲ್ಲಿ ಸೌದಿ ಅರೇಬಿಯಾದಲ್ಲಿ ನಡೆಯಲಿರುವ ಜಾಗತಿಕ ಅಗ್ನಿಶಾಮಕ ದಳದ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದಾರೆ. ಅಶ್ವಿನ್ ಸನಿಲ್ ಕಳೆದ ಹಲವಾರು ವರ್ಷಗಳಿಂದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಓಟದಲ್ಲಿ ಪದಕಗಳನ್ನು ಗೆದ್ದು ದೇಶಕ್ಕೆ, ರಾಜ್ಯಕ್ಕೆ ಹಾಗೂ ನಮ್ಮ ಉಡುಪಿ ಜಿಲ್ಲೆಗೆ ಕೀರ್ತಿಯನ್ನು ತರುತ್ತಿದ್ದಾರೆ. ಅಶ್ವಿನ್ ಸನಿಲ್ ಅವರ ಇನ್ನೊಂದು ವಿಶೇಷವನ್ನು ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಅವರಿಗೆ ಚಿಕ್ಕಂದಿನಲ್ಲಿ ಆ ಗ್ರಾಮೀಣ ಪ್ರದೇಶ ಕಟಪಾಡಿ ಹತ್ತಿರ ಅವರ ಮನೆ, ಅವರಿಗೆ ಹೆಚ್ಚಿನ ಪ್ರೋತ್ಸಾಹ ಸಿಗಲಿಲ್ಲ. ಯಾಕಂತೇಳಿದ್ರೆ ಆವಾಗ ಈ ರೀತಿಯ ಜಿಮ್ ವ್ಯವಸ್ಥೆ ಅಂಥದ್ದೆಲ್ಲ ಇರಲಿಲ್ಲ. ಇದನ್ನು ಮನಗಂಡಂಥ ಅಶ್ವಿನ್ ಸನಿಲ್ ತನ್ನೂರಿನಲ್ಲಿರುವಂಥ ಯುವಕರಿಗೆ ಕಷ್ಟ ಆಗಬಾರ್ದು, ಅವರಿಗೆ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಲು, ಅವರು ಫಿಟ್ ಆಗಿರಲು, ಅವರು ಆರೋಗ್ಯವಂತರಾಗಿರಲು ಅನುಕೂಲವಾಗುವ ರೀತಿಯಲ್ಲಿ ತಮ್ಮ ಮನೆಯನ್ನೇ ಜಿಮ್ ಆಗಿ ಪರಿವರ್ತಿಸಿ ಸ್ಥಳೀಯ ಯುವಕರಿಗೆ ಸ್ಥಳೀಯ ಯುವಕರಿಗೆ ಉಚಿತವಾಗಿ ಜಿಮ್ ತರಬೇತಿಯನ್ನು ನೀಡುತ್ತಿದ್ದಾರೆ. ಇವರು ಈಗಾಗಲೇ ಹಲವಾರು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಪದಕ ಗೆದ್ದು ನಮ್ಮ ದೇಶಕ್ಕೆ ಕೀರ್ತಿ ತಂದವರು. ಎಲ್ಲಕ್ಕಿಂತ ಮುಖ್ಯವಾಗಿ ಸಾಹಸ ಕ್ರೀಡೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಮಾತ್ರವಲ್ಲ, ಅತ್ಯಂತ ವೇಗದ ಓಟಗಾರ ಕೂಡ ಹೌದು. ಅವರು ವೀಡಿಯೋಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರ ಅವರು ಮತ್ತು ಬೆಳ್ಳಿ ಗೆದ್ದವರಿಗೆ ಎಷ್ಟು ಅಂತರ ಇದೆ ಎನ್ನುವುದನ್ನು ನಾವು ಗಮನಿಸಬಹುದು. ಅಶ್ವಿನ್ ಸನಿಲ್ ಅವರು ಉಡುಪಿಯ ಅಗ್ನಿಶಾಮಕ ದಳದಲ್ಲಿ ಅಶ್ವಿನ್ ಸನಿಲ್ ಅವರು ಉಡುಪಿಯ ಅಗ್ನಿಶಾಮಕ ದಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಹಲವಾರು ದುರ್ಘಟನೆಗಳಲ್ಲಿ ಅಂತೇಳಿದ್ರೆ ಬೆಂಕಿ ಅವಘಡ, ನೆರೆ ಸಂತ್ರಸ್ತರ ಕಾರ್ಯಾಚರಣೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವರಿಗೆ ಜಾಗತಿಕ ಮಟ್ಟದ ಕ್ರೀಡೆಯಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಎಂಬುದು ನಮ್ಮೆಲ್ಲರ ಕನ್ನಡಿಗರೆಲ್ಲರ ಹಾರೈಕೆಯಾಗಿದೆ. ಅಶ್ವಿನ್ ಸನಿಲ್ ಅವರು ಫಾರ್ಟಿ ಪ್ಲಸ್ ವಿಭಾಗದ ನೂರು ಹಾಗೂ ಇನ್ನೂರು ಮೀಟರ್ ಓಟಗಳಲ್ಲಿ ಸ್ಪರ್ಧೆ ಮಾಡಿರುತ್ತಾರೆ. ಎರಡರಲ್ಲಿಯೂ ಚಿನ್ನದ ಪದಕವನ್ನು ಗೆದ್ದಿರುತ್ತಾರೆ. ಅಲ್ಲದೆ ತರ್ಟಿ ಪ್ಲಸ್ ವಿಭಾಗದಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡು ಅವರು ಅಲ್ಲಿಯೂ ಕೂಡ ಬೆಳ್ಳಿ ಪದಕವನ್ನು ಗೆದ್ದಿರುವುದು ವಿಶೇಷವಾಗಿದೆ. ಅತ್ಯಂತ ಚುರುಕಿನ ಓಟಗಾರ ಸನಿಲ್ ಅವರು ಉಡುಪಿಯಲ್ಲಿ ಜಾಹೀರ್ ಅಬ್ಬಾಸ್ ಅವರ ಅಥ್ಲೆಟಿಕ್ ತರಬೇತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ನಿತ್ಯವೂ ನಿತ್ಯವೂ ಅವರು ಅಭ್ಯಾಸ ಮಾಡಿದ ಪರಿಣಾಮವಾಗಿ ಜಾಗತಿಕ ಮಟ್ಟದಲ್ಲಿ, ಆ, ರಾಷ್ಟ್ರ ಮಟ್ಟದಲ್ಲಿ ಸದಾ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಅಗ್ನಿಶಾಮಕ ದಳ ಉಡುಪಿ ಈ ಭಾಗದ ಹಿರಿಯ ಅಧಿಕಾರಿಗಳು ಅಶ್ವಿನ್ ಸನಿಲ್ ಅವರ ಸಾಧನೆಗೆ ಅಭಿನಂದನೆಯನ್ನು ಸಲ್ಲಿಸಿರುತ್ತಾರೆ. ಧನ್ಯವಾದಗಳು.